Hello friends, welcome back to C T U S Creations. ಬಹಳ ಸಮಯದ ನಂತರ ಈಗ ವೀಡಿಯೋ ಮಾಡ್ತಾ ಇರೋದು. ಒಂದು ಸಾಧಾರಣ ಒಂದು ಏಳೆಂಟು ತಿಂಗಳಾಗಿರ್ಬೋದು ವೀಡಿಯೋ ಮಾಡದೆ. ಎಂತ ಅಂತ ಗೊತ್ತಿಲ್ಲ, ಒಂದು ಟೈಮೇ ಸಿಗ್ತಿರ್ಲಿಲ್ಲ ಸರಿಯಾಗಿ. ಆಯಿತು, ಇವತ್ತೊಂದು ದಿನ ಟೈಮ್ ಸಿಕ್ಕಿದೆ. ಸ್ವರುವಿಗೆ ಎಲ್ರಿಗೂ ಸಹ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪ್ ದೀಪಾವಳಿಗೊಂದು ರಜೆ ಸಿಕ್ಕಿತ್ತು, ಒಂದು ಮೂರು ದಿನ ರಜೆ, ಒಂದು ಫ್ರೀ ಟೈಮ್ ಸಿಕ್ಕಿತ್ತು. ಹಾಗೆ ಒಂದು ವೀಡಿಯೋ ಮಾಡುವಂತ ಹೊರಟದ್ದು. ಸೊ ಇವತ್ತು ಎಂತ ವೀಡಿಯೋ ಮಾಡುವ ಹಾಗಾದರೆ, ಎಂತ ಸ್ಪೆಷಲ್ ಅಂತ ಕೇಳ್ತಿದ್ದೀರಾ? ನಿಮಗೊಂದು ನ್ಯಾಚುರಲ್ ಪಟಾಕಿ ಒಂದು ಯಾವ ರೀತಿಯಾಗಿ ಫೀಲ್ ಮಾಡ್ಬೋದು, ಯಾವ ರೀತಿಯಾಗಿ ನ್ಯಾಚುರಲ್ ಆಗಿ ಪಟಾಕಿ ಅಂತ ತಯಾರಿಸ್ಬೋದು, ಮತ್ತು ಎಂತ ಹೇಳೋದು, ಪೊಲ್ಯೂಷನ್ ಇಲ್ಲ, ಮಾಲಿನ್ಯರಹಿತವಾದ ಪಟಾಕಿಗಳನ್ನು ಹೇಗೆ ತಯಾರಿಸ್ಬೋದು ಅಂತ ನಾನು ಇವತ್ತು ತಿಳಿಸಿಕೊಡ್ಲಿಕ್ಕಿದ್ದೇನೆ. ಯಾವ ರೀತಿಯ ಪೊಲ್ಯೂಷನ್ ಇಲ್ಲ, ಶಬ್ದ ಮಾಲಿನ್ಯ ಸ್ವಲ್ಪ ಆಗ್ಬೋದು, ಬಟ್ ಅದು ಬಿಟ್ಟರೆ ಹೊಗೆ ಪೂಗೆ ಎಲ್ಲ ಯಾವುದು ಬರೋದಿಲ್ಲ. ಹಾಗೆ ಬನ್ನಿ, ಹೇಗೆ ಅಂತ ಹೇಳಿಕೊಡ್ತೇನೆ ನೋಡಿ. ನಾನೀಗ ತೋಟದ ಸೈಡ್ ಬಂದೇನೆ ನೋಡಿ. ನೋಡಿ, ತೋಟ ಉಂಟಿಲ್ಲಿ. ನಿಮಗೆ ನ್ಯಾಚುರಲ್ ಪಟಾಕಿ, ಹಸಿರು ಪಟಾಕಿ ಅಂತ ಹೇಳ್ತಾರಲ್ಲ, ಅದಕ್ಕೊಂದು ಸ್ಪಷ್ಟ ಉದಾಹರಣೆಯನ್ನು ನಿಮಗೆ ನೀಡಲಿಕ್ಕಿದ್ದೇನೆ. ಸೊ ಹೋಗು ತೋಟದಲ್ಲಿ, ಹೇಳ್ತೇನೆ ನಾನು ಹೇಗೆ ಅಂತೇಳಿ. ನೋಡಿ, ತೋಟದಲ್ಲಿ ಹುಡುಕ್ಬೇಕೀಗ. ಎಂತ ಹುಡುಕುದು? ಹಾಳೆ ಹುಡುಕ್ಬೇಕು. ನಮಗೆ ಹಾಳೆ ಬೇಕು ಈ ಪಟಾಕಿ ಮಾಡಲಿಕ್ಕೆ. ಹಾಳೆ ಇಲ್ಲದೆ ಯಾವುದಾಗೋದಿಲ್ಲ. ನೋಡಿ, ಎಲ್ಲಿ ಹಾಳೆ ಉಂಟಂತ ಹುಡುಕ್ತಾ ಇದ್ದೇವೆ. ಬಾಳೆ ಎಲ್ಲ ಬಿದ್ದುಕೊಂಡುಂಟು, ಮಳೆ ಜೋರು ಬಂದದ್ದು. ಹಾಗೆಯೇ ಇಲ್ಲಿ ಊರಲ್ಲಂತೂ ಭಯಂಕರ ಮಳೆ, ಪ್ರತಿದಿನ ಸಂಜೆ ಮಳೆ. ಮಳೆಯಲ್ಲಿ ನೋಡಿ ಅಡಿಕೆಲ್ಲ ಬಿದ್ದುಕೊಂಡುಂಟು, ತೆಕ್ಕೊಳ್ಳಿಲ್ಲ ಯಾರು ಸಹ. ನೋಡಿ, ಹಾಳೆ ಒಂದು ಇಲ್ಲಿ ಉಂಟು. ಇದು ಹ್ಞೂ ಸ್ವಲ್ಪ ಸಣ್ಣದಾಯ್ತು, ಒಂದು ಸ್ವಲ್ಪ ದೊಡ್ಡದು ನೋಡುವ. ಹ್ಞೂ ಇದು ಸಾಧಾರಣ ಒಳ್ಳೆ ಉಂಟು ಹಾಳೆ. ಹಾಂ, ಈ ಹಾಳೆ ಆಗ್ಬೋದಂತ, ಫ್ರೆಶ್ ಉಂಟು, ಪಳಪಳ ಹೊಳಿತಾ ಉಂಟು. ಸೊ ಇದನ್ನು ತಗೊಂಡು ಹೋಗುವ ಈಗ. ಇದು ಹಸಿ ಹಾಳೆಯಲ್ಲಿ ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಒಣಗಿದ ಹಾಳೆಯಲ್ಲಿ ಆದರೆ ಪಟಾಕಿ ಶಬ್ದ ಮತ್ತು ಸಹ ಕೇಳ್ತದೆ. ಈ ಮಾಮೂಲಿ ನಮ್ಮ ಪೇಟೆಯಲ್ಲಿ ಸಿಗುವ ಪಟಾಕಿಗಿಂತ ಜಾಸ್ತಿ ಸೌಂಡ್ ಬರ್ತದೆ ಇದರಲ್ಲಿ. ನೋಡಿ, ಪೆಪ್ಪರ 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 ಪೆಂಗ್. ಸ್ವಲ್ಪ ಬಲ್ಲೆ ಎಲ್ಲ ಉಂಟು, ಎಂತ ಮಾಡೋದು, ಮಳೆ ಎಲ್ಲ ಹುಲ್ಲೆಲ್ಲ ಬೇಗ ಬೇಗ ಬೆಳೀತದೆ, ಎಂತ ಮಾಡಲಿಕ್ಕೆ ಆಗುದಿಲ್ಲ. ಇವಾಗ ನಮ್ಮ ಹತ್ರ ಹಾಳೆ ಉಂಟು ನೋಡಿ, ಹಾಳೆ ನೋಡಿ ಎಷ್ಟು ಫ್ರೆಶ್ ಉಂಟು. ಇನ್ನೆಂತ ಮಾಡಬೇಕು ಗೊತ್ತುಂಟಾ? ಇನ್ನೊಂದು ಕತ್ತಿ ಹಿಡ್ಕೊಂಡು ಬರಬೇಕು, ಒಳ್ಳೆ ಕತ್ತಿ ಹಿಡ್ಕೊಂಡು ಬರಬೇಕು. ನೋಡಿ, ಕತ್ತಿ ತರ್ತಾನೆ ಈಗ. ಸೋ ಸೋ ಅಲ್ಲ ಬೇಡ, ಸೋವ ಸೂವ ಸೂ ಫ್ರಮ್ ಸೋ ಎಂಥದ್ದು ಇರಲಿ. ಒಂದು ಕತ್ತಿ ಹಿಡ್ಕೊಂಡು ಬಂದೆ ನೋಡಿ, ಒಂದು ಸಣ್ಣ ಕತ್ತಿ ಉಂಟು. ಈಗ ಉಂಟಲ್ಲ, ಈ ಹಾಳೆ ಸರಿಯಾಗಿ ಕಟ್ ಮಾಡಬೇಕು. ನಿಮ್ಗೆ ಹಿಡಿಲಿಕ್ಕೆ ಸ್ವಲ್ಪ ಜಾಗ ಇದ್ದರೆ ಆಯ್ತು ಈಚೆ ಸೈಡಲ್ಲಿ. ಈಗ ಹಾಂ, ಈಗ ನೋಡಿ, ಇದು ನಮಗೆ ಬೇಡ, ಇದನ್ನು ಬಿಸಾಕ್ಬೋದು. ನಮಗೆ ಈ ಪಾರ್ಟ್ ಮಾತ್ರ ಸಾಕು, ಆಯಿತಾ? ನೋಡಿ, ಹಾಳೆ ರೆಡಿ ಉಂಟು, ಸಣ್ಣದುಂಟು. ಇನ್ನೆಂತ ಮಾಡಬೇಕು ಗೊತ್ತುಂಟಾ? ನನಗೆ ಇಲ್ಲಿ ಹಿಡ್ಕೊಳ್ಬೇಕು. ಹೇಗೆ ನೋಡಿ, ಹಿಡ್ಕೊಳ್ಳೋ ಕ್ರಮ ನೋಡಿ. ಇಲ್ಲಿ ಹೀಗೆ ಮುಷ್ಟಿಯಲ್ಲಿ ಹೀಗೆ ಹಿಡ್ಕೊಳ್ಳೋದು. ಹಿಡ್ಕೊಂಡು ನೋಡುವ. Ready, one two three start. ಇನ್ನೊಂದ್ಸಲ ನೋಡುವ. Ready, one two three start. ಹೇಗುಂಟು ಸೌಂಡು? ಒಳ್ಳೇದಿಲ್ವಾ? ತುಂಬ ಸೌಂಡ್ ಮಾತ್ರ ಇದ್ದು ಸಾಕಲ್ಲ, ಸಾಕಲ್ವಾ? ಹೇಳಿ, ನೀವೇ ಹೇಳಿ. ಹಾ, ಒಳ್ಳೇದುಂಟಲ್ಲ ಪಟಾಕಿ? ಸೊ ಫ್ರೆಂಡ್ಸ್, ಹೇಗುಂಟು ನಮ್ಮ ಹಾಳೆ ಪಟಾಕಿ? ಖುಷಿ ಆಯಿತಾ? ಇದು ನ್ಯಾಚುರಲ್ ಆಗಿ ಪ್ರಿಪೇರ್ ಮಾಡಿದಂಥ ಪಟಾಕಿ. ನಮ್ಮ ಮನೇಲಿ ಅಂತ ಹೇಳಿದರೆ ಅದು ತುಂಬ ಹಿಂದೆ ಈ ಸಂಪ್ರದಾಯ ಉಂಟು, ಹಾಳೆಯಿಂದ ಪಟಾಕಿ ಮಾಡೋದು. ನಿಮಗೆ ಬೇಕಾದ್ರೆ ನನ್ನ ಓಲ್ಡ್ ವೀಡಿಯೋಸ್ ತೋರಿಸ್ತೇನೆ, ಇದರೊಟ್ಟಿಗೆ ಹಾಕ್ತೇನೆ ಆಯಿತು. ಈ ವಿಡಿಯೋದ ಎಂಡಲ್ಲಿ ಉಂಟು, ನೆಕ್ಸ್ಟ್ ವೀಡಿಯೋ ಬರ್ತದೆ ನೋಡಿ. ಅದು ನಾನು ಹೈಸ್ಕೂಲಲ್ಲಿ ತೆಗೆದ ವೀಡಿಯೋ. ಆವಾಗ ನಾನು ಪಟಾಕಿ ಇದೇ ರೀತಿ ಹೊಟ್ಟಿಸ್ತಿದ್ದೆ. ಎಲ್ಲರೂ ಮನೆ ಹತ್ರದವರೆಲ್ಲ ಕೇಳಿದ್ರು, ಮಾರಿ ಎಂಥ ಸೌಂಡು ಮಾರೆ ಅಂತೇಳಿ. ನಮ್ಮ ಮನೆಯಲ್ಲಿ ಪೇಟೆಯಿಂದ ತಂದ ಪಟಾಕಿ ಎಲ್ಲ ಹಾಗೆ ಸೌಂಡ್ ಬರೋದಿಲ್ಲ ಅಂತ ಕೇಳ್ತಿದ್ರು. ಆವಾಗ ತೋರಿಸಿದೆ, ನೀವು ಸಹ ಹಾಳೆ ತಕೊಳ್ಳಿ ಮಾರೆ, ಸುಮ್ಮನೆ ಯಾಕೆ ಖರ್ಚು ಮಾಡೋದು ಪೇಟೆಯಿಂದೆಲ್ಲ ತಂದು, ಇದು ನ್ಯಾಚುರಲ್ ಆಗಿ ಸಿಗ್ತದೆ, ತೋಟ ಎಲ್ಲ ಉಂಟು, ಬೇಕಷ್ಟು ಉಂಟು, ಊರಲ್ಲಂತೂ ಸಿಗ್ತದೆ, ಎಂತಾಗಬೇಕು, ಪ್ರಕೃತಿಗೆ ಸಹ ಒಳ್ಳೆಯದು, ನಮಗೆ ಸಹ ಒಳ್ಳೆಯದು ಅಲ್ವಾ? ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಸಲ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಗುಡ್ ಬಾಯ್. ಹೇಗಾಯ್ತಂತ ಹೇಳಿ, ಪ್ರಯೋಗವನ್ನು ಮಾಡಿ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ನೀವು ಈ ರೀತಿಯ ಪ್ರಯತ್ನವನ್ನು ಮಾಡಿದರೆ ನಮಗೂ ಸಹ ಹೇಳಿ, ನಿಮ್ಮ ಅಭಿಪ್ರಾಯ, ನಿಮ್ಮ ಕಮೆಂಟ್ಗಳು ನಮಗೆ ಬೇಕು. ಸರಿ, ಹಾಗಾದರೆ ಸಿಗೋಣ ಇನ್ನೊಂದು ಸಲ. Good bye.